ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈನ್ಸ್. ಶಿಡ್ಲಘಟ್ಟದಲ್ಲಿ ಕೈ ನಾಯಕರ ಅಟ್ಟಹಾಸ. ಪೌರಾಯುಕ್ತೆ ಅಮೃತ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ವಿರುದ್ಧ ಬಿಜೆಪಿಗರ ಬೃಹತ್ ಪ್ರತಿಭಟನೆ ಮತ್ತು ದೂರು. ನಮಸ್ಕಾರ, ಇದು ಅಂಬಾನಿ ನ್ಯೂಸ್. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಬಂದಾಗಿನಿಂದ ಗೂಂಡಾಗಿರಿ ದಿನೇ ದಿನೇ ಮಿತಿಮೀರುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಆರೋಪಿಸಿದ್ದಾರೆ. ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತೆ ಅಮೃತಾ ಜಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ವಿರುದ್ಧ ಇಂದು ಬಿಜೆಪಿ ಕಾರ್ಯಕರ್ತರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೀಕಲ್ ರಾಮಚಂದ್ರ ಗೌಡರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಬಳ್ಳಾರಿಯಲ್ಲಿ ಕಾರ್ಯಕರ್ತನ ಕೊಲೆಯಾದ ಬೆನ್ನಲ್ಲೇ ಈಗ ಶಿಡ್ಲಘಟ್ಟದಲ್ಲಿ ಮಹಿಳಾ ಅಧಿಕಾರಿಗೆ ಜೀವ ಬೆದರಿಕೆ ಹಾಕಿರುವುದು ಖಂಡನೀಯ. ಕೂಡಲೇ ಈ ಗೂಂಡಾ ರಾಜಕಾರಣಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದರು. ಇದೇ ವೇಳೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಮಾಜಿ ಸಂಸದ ಮುನಿಸ್ವಾಮಿ, ಸಂಪೂರ್ಣ ಭ್ರಷ್ಟಾಚಾರವೇ ಈ ಸರ್ಕಾರದ ಸಾಧನೆ. ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ಟೆಂಡರ್ವರೆಗೂ ಕಮಿಷನ್ ದಂಧೆ ನಡೆಯುತ್ತಿದೆ. ಅಧಿಕಾರಿಯ ಮೇಲೆ ಬೆಂಕಿ ಹಚ್ಚುವ ಬೆದರಿಕೆ ಹಾಕಿರುವ ರಾಜೀವ್ ಗೌಡರನ್ನು ತಕ್ಷಣವೇ ಗೂಂಡಾ ಕಾಯ್ದೆಯಡಿ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದ್ ಗೌಡ, ಸುರೇಂದ್ರ ಗೌಡ, ನಂದ ಕಿಶೋರ್, ರಾಘವೇಂದ್ರ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ಕ್ಯಾಮೆರಾಮನ್ ಜೊತೆ ಮಾನಸ್, ಅಂಬಾನಿ ನ್ಯೂಸ್, ಶಿಡ್ಲಘಟ್ಟ.
ಚಿಕ್ಕದಾಗಿ ಮಾಡಕ್ ಹೋದ್ರೆ, ಇನ್ಯಾವ್ದಾದ್ರು ಮೆರವಣಿಗೆ ಮಾಡಕ್ ಹೋದ್ರೆ, ಒಂದು ಬೈಕ್ ರ್ಯಾಲಿ ಮಾಡಕ್ ಹೋದ್ರೆ ಪರ್ಮಿಷನ್ ಬೇಕು. ನಿನ್ನೆ ಇವರು ಕಲ್ಟ್ ಫಿಲಮ್ ಏನ್ ಫಿಲಮ್ದು ಪ್ರಚಾರಕ್ಕೆ ಬಂದಿದ್ರು. ನಗರಸಭೆಯಿಂದ ಯಾವುದೇ ರೀತಿಯಾದಂತ ಅನುಮತಿ ಇಲ್ಲ, ಯಾವುದೇ ರೀತಿಯಾದಂತ ಬ್ಯಾನರ್ ಹಾಕಕ್ ಅನುಮತಿ ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಈ ಸರ್ಕಾರ ಇವ್ರದಿದೆ, ಮಂತ್ರಿಗಳು ನನ್ನ ಕೈನಲ್ಲಿ ಇದ್ದಾರೆ, ನನ್ನ ಜೋಬಲ್ಲಿ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರು ಏನಂದ್ರೆ ಅದನ್ನ ಮಾತಾಡಿ ಇವತ್ತೇನು ತಗ್ಲಾಕೊಂಡಿದ್ದಾರೆ. ಏನೋ ಇದನ್ನೆಲ್ಲ ನೋಡಿದ್ರೆ ಕೂಡ್ಲೆ ಇವರು ಏನೋ ಆರೋ ದೀಪ ಬಲೆ ಜೋರಾಗಿ ಉರಿದ್ಬಿಟ್ಟು ಆರೋತದಂತೆ. ಅದಕ್ಕೆ ಪರ್ಮನೆಂಟ್ ಆಗಿ ವಿರೋಧ ಪಕ್ಷದಲ್ಲೇ ಇರ್ಬೇಕು ಈ ಕಾಂಗ್ರೆಸ್ ಅವರು.
ಸರ್, ಬ್ಯಾನರು ಫ್ಲೆಕ್ಸು ಕಟ್ಟಲೇಬಾರ್ದು ಅಂತೇಳಿ ರಾಜ್ಯ ಸರ್ಕಾರದಲ್ಲಿ ಆದೇಶ ನಿಮ್ಮ ಬಿಜೆಪಿ ಸರ್ಕಾರದಲ್ಲೇ ಮಾಡಿದ್ರು.
ಆ ಮಟ್ಟಕ್ಕೆ ಏನೋ ಅದು JDS ಅವ್ರಿಗೆ ಮತ್ತೆ ಬಿಜೆಪಿ ಅವ್ರಿಗೆ ಮಾತ್ರ, ಕಾಂಗ್ರೆಸ್ ಅವ್ರಿಗಲ್ಲ ಅದು. ಏನ್ ಹೇಳಿ, ಈ ದೇಶದ ಸಂವಿಧಾನ ಇರೋದು ಬಿಜೆಪಿ ಅವ್ರಿಗೆ, JDS ಅವ್ರಿಗೆ. ಕಾಂಗ್ರೆಸ್ ಅವ್ರಿಗೆ ಸಂವಿಧಾನದ ಬಗ್ಗೆ ಗೌರವನೇ ಇಲ್ಲ. ಅಂಬೇಡ್ಕರ್ ಅವಮಾನ ಮಾಡಿರೋದವ್ರೆ, ರಿಸೈನ್ ಕೊಡ್ಸಿರೋದವ್ರೆ. ಅವ್ರು ಸತ್ತಾಗ ಡೆಲ್ಲಿಯಲ್ಲಿ 6 ಅಡಿ 3 ಅಡಿ ಜಾಗ ಕೊಡದೆ ಇರ್ತಕ್ಕಂಥವ್ರು ಅವ್ರೆ. ಏರ್ ಆಂಬುಲೆನ್ಸ್ ಎತ್ಕೊಂಡು ಹೋಗೋದಕ್ಕೆ ಬಾಡಿಗೆ ಕೊಡಕ್ ಹೋಗ್ತಾ ಇಲ್ಲ ಇವ್ರು ಕಾಂಗ್ರೆಸ್ ಅವರು. ಸುಮ್ನೆ ಯಾರು ಹೇಳ್ತಾರೆ.
ಸರ್, ನಿಮ್ಮ ಜೊತೆ NDA ಅವರು ಇದ್ದಾರೆ, ಇಬ್ರು ಸೇರಿ ಮಾಡ್ತಾ ಇರೋದಾ?
ನಾವು ದಿನ ಇರ್ತೀರಪ್ಪ ಜೊತೆಗೆ,
ಅಲ್ಲ, ಈಗಿನ ಸದ್ಯಕ್ಕೆ.
ದಿನ ಇರ್ತೀರಿ. ಇಟ್ಕ ಆ ಕಡೆ ನಾವು ಈ ಕಡೆ.
ರಾಜೀವ್ ಗೌಡ ಹಟಾವೋ, ರಾಜೀವ್ ಗೌಡ ಹಟಾವೋ, ರಾಜೀವ್ ಗೌಡ ಹಟಾವೋ. ಕಿರುಕಿರಾಗಿ ಮಾಡಕ್ ಹೋದ್ರೆ, ಇನ್ಯಾವ್ದಾದ್ರು ಮೆರವಣಿಗೆ ಮಾಡಕ್ ಹೋದ್ರೆ, ಒಂದ್ ಬೈಕ್ ರ್ಯಾಲಿ ಮಾಡಕ್ ಹೋದ್ರೆ ಪರ್ಮಿಷನ್ ಬೇಕು. ನಿನ್ನೆ ಇವ್ರು ಕಲ್ಟ್ ಫಿಲಮ್ ಏನ್ ಫಿಲಮ್ದು ಪ್ರಚಾರಕ್ಕೆ ಬಂದಿದ್ರು. ನಗರಸಭೆಯಿಂದ ಯಾವುದೇ ರೀತಿಯಾದಂತ ಅನುಮತಿ ಇಲ್ಲ, ಯಾವುದೇ ರೀತಿಯಾದಂತ ಬ್ಯಾನರ್ ಹಾಕಕ್ ಅನುಮತಿ ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಈ ಸರ್ಕಾರ ಇವ್ರದಿದೆ, ಮಂತ್ರಿಗಳು ನನ್ನ ಕೈನಲ್ಲಿ ಇದ್ದಾರೆ, ನನ್ನ ಜೋಬಲ್ಲಿ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇವ್ರು ಏನಂದ್ರೆ ಅದನ್ನ ಮಾತಾಡಿ ಇವತ್ತೇನು ತಗ್ಲಾಕೊಂಡಿದ್ದಾರೆ ಏನೋ. ಇದನ್ನೆಲ್ಲ ನೋಡಿದ್ರೆ ಕೂಡ್ಲೆ ಇವರು ಏನೋ ಆರೋ ದೀಪ ಬಲೆ ಜೋರಾಗಿ ಉರಿದ್ಬಿಟ್ಟು ಆರೋತದಂತೆ. ಅದಕ್ಕೆ ಪರ್ಮನೆಂಟ್ ಆಗಿ ವಿರೋಧ ಪಕ್ಷದಲ್ಲೇ ಇರ್ಬೇಕು ಈ ಕಾಂಗ್ರೆಸ್ ಅವರು.
ಸರ್, ಬ್ಯಾನರು ಫ್ಲೆಕ್ಸು ಕಟ್ಟಲೇಬಾರ್ದು ಅಂತೇಳಿ ರಾಜ್ಯ ಸರ್ಕಾರದಲ್ಲಿ ಆದೇಶ ನಿಮ್ಮ ಬಿಜೆಪಿ ಸರ್ಕಾರದಲ್ಲೇ ಮಾಡಿದ್ರು.
ಆ ಮಟ್ಟಕ್ಕೆ ಏನೋ ಮಾಡ್ತಾರೆ. ಅದು JDS ಅವ್ರಿಗೆ ಮತ್ತೆ ಬಿಜೆಪಿ ಅವ್ರಿಗೆ ಮಾತ್ರ, ಕಾಂಗ್ರೆಸ್ ಅವ್ರಿಗಲ್ಲ ಅದು. ಏನ್ ಹೇಳಿ, ಈ ದೇಶದ ಸಂವಿಧಾನ ಇರೋದು ಬಿಜೆಪಿ ಅವ್ರಿಗೆ, JDS ಅವ್ರಿಗೆ. ಕಾಂಗ್ರೆಸ್ ಅವ್ರಿಗೆ ಸಂವಿಧಾನದ ಬಗ್ಗೆ ಗೌರವನೇ ಇಲ್ಲ. ಅಂಬೇಡ್ಕರ್ ಅವಮಾನ ಮಾಡಿರೋದು ಅವ್ರೆ, ರಿಸೈನ್ ಕೊಡ್ಸಿರೋದು ಅವ್ರೆ. ಅವ್ರು ಸತ್ತಾಗ ಡೆಲ್ಲಿಯಲ್ಲಿ 6 ಅಡಿ 3 ಅಡಿ ಜಾಗ ಕೊಡದೆ ಇರ್ತಕ್ಕಂಥವ್ರು ಅವ್ರೆ. ಏರ್ ಆಂಬುಲೆನ್ಸ್ ಎತ್ಕೊಂಡು ಹೋಗೋದಕ್ ಬಾಡಿಗೆ ಕೊಡಕ್ ಹೋಗ್ತಾ ಇಲ್ಲ ಇವ್ರು ಕಾಂಗ್ರೆಸ್. ಸುಮ್ನೆ ಯಾರು ಹೇಳ್ತಾರೆ.
Subscribe to my channel. Subscribe to my channel.